ಸಮಾಜ ಸೇವಕರು, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ರಾಜ್ಯ ಘಟಕದ ಸಂಯೋಜಕರು, ರಾಷ್ಟ್ರೀಯ ಸಂಯೋಜಕರು ಆಗಿರ್ತಕ್ಕಂಥ ಡಾಕ್ಟರ್ ಎಚ್ ಎಂ ಶಕೀಲ್ ನವಾಜ್ರವರ ಹುಟ್ಟುಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಯಡ್ರಾಮಿ ತಾಲೂಕಿನ ಯಡ್ರಾಮಿ ಪಟ್ಟ ಶಾಲೆಯ ಮುದ್ದು ಮಕ್ಕಳ ಸಮ್ಮುಖದಲ್ಲಿ ಡಾಕ್ಟರ್ ಶಕೀಲ್ ನವಾಜ್ರವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಚರಿಸುತ್ತಿರುವಂಥದ್ದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥ ವಿಚಾರ. ಇದು ಮಕ್ಕಳ ಮುಂದೆನೇ ಯಾಕೆ ಮಾಡಬೇಕು ಅನ್ನುವಂಥದ್ದು, ನಾವು ಕೂಡ ಮುಂದೊಂದು ದಿನ ಈ ರೀತಿ ಆಗ್ಬೇಕು ಅನ್ನುವಂಥ ಭಾವನೆ ನಿಮ್ಮಲ್ಲಿ ಬರ್ಬೇಕನ್ನೋ ಕಾರಣಕ್ಕಾಗಿಯೇ ನಮ್ಮ ಸಹೋದರ ಶೇಖ್ ನದೀಮ್ ಮಳ್ಳಿಕರ್ ಅವರು ಮತ್ತು ಅವರ ಜೊತೆಗೆ ಸಾಗರ್ ಮಡಿವಾಳವರು ಸೇರಿ ಎಲ್ಲರೂ ಕೂಡ, ನಮ್ಮ ಗಂಗಾಕರ್ ಬರದಾರವರು ಸೇರಿ ಎಲ್ಲರೂ ಕೂಡ, ಪರಶುರಾಮ್ ಗಂಗಾಕರ್ ಅವರೆಲ್ಲ ಸೇರಿ ಇದೊಂದು ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ನಿಮಗೂ ಕೂಡ ಇದು ಪ್ರೇರಣೆ ಆಗಲಿ. ನಾವು ಕೂಡ ಮುಂದೊಂದು ದಿನ ಇಂತಹ ವ್ಯಕ್ತಿಗಳು ನಮ್ಮ ಹುಟ್ಟುಹಬ್ಬನೂ ಕೂಡ ಇದೇ ರೀತಿ ಮಂದಿ ಮುಂದೆ ಆಚರಣೆ ಮಾಡಿ ಅನ್ನುವಂಥ ಮನಸ್ಸು ನಿಮ್ಮಲ್ಲಿ ಬರಬೇಕು. ಅದ್ರ ಜೊತೆಗೇನೆ ಇವತ್ತು ಮತ್ತೆ ನಿಮಗೆ ಇಲ್ಲೇನು ಈ ಕೇಕ್ ಕಟ್ ಮಾಡೋದ್ರ ಮುಖಾಂತರ ನಿಮಗೆ ಇಲ್ಲೊಂದು ಒಂದು ಕಿರುಕಾಣಿಕೆಯನ್ನು ಕೂಡ ಕೊಡಲಿಕ್ಕೆ ಅವರೆಲ್ಲ ಸಮಿತಿಯಿಂದ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಶಕೀಲ್ ನವಾಜ್ ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ತಟ್ಟುವುದರ ಮುಖಾಂತರ ಅವರಿಗೆ ಹಾರ್ದಿಕವಾದಂಥ ಶುಭಾಶಯಗಳನ್ನ ಕೋರುತ್ತಾ,
ರಾಷ್ಟ್ರೀಯ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಲ್ಲ ರಾಷ್ಟ್ರೀಯ ಸಂಯೋಜಕರಾಗಿರುವ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವ, ಅತ್ಯಂತ ಸರಳ ಜೀವಿ, ಸರಳತೆಯ ಸಾಕಾರರಾಗಿರುವ ಡಾಕ್ಟರ್ ಎಚ್ ಎಂ ಶಕೀಲ್ ನವಾಜ್ ಸಾಹೇಬರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಯಡ್ರಾಮಿ ತಾಲೂಕಿನ ಅಹಿಂದ ಮತ್ತು ಯುವಕರ ಬಳಗ ವತಿಯಿಂದ ನಮ್ಮ ರಾಷ್ಟ್ರೀಯ ಅಲ್ಪಸಂಖ್ಯಾತರ ಘಟಕ ಅಧ್ಯಕ್ಷರಾಗಿರುವಂಥ ಶಕೀಲ್ ನವಾಜ್ ಸಾಹೇಬರ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು, ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಸ್ಟಾರ್ಟ್ ಆದ್ರಿ, ಸ್ಟಾರ್ಟೇ ಆದ್ರಿ. ಓ ಕಚರದ ಮಾತ್ರ ಇದೆಲ್ಲ ಏನು ಮಾಡ್ದವ್ ನಾನು ಏನು ಅವ್ರದ್ದೇ ಆದ್ರ. बहुत अच्छा है, फुल अच्छा है। पैसा दिया उसने ओ।
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ, ಗುಡಿಯಲಿಲ್ಲವೋ? ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ.